ಈಗ ಏನು ಬೆಳಗಾವಿಯ ಆ, ಬೆಳಗಾವಿ ದಕ್ಷಿಣ ಮತಕ್ಷೇತ್ರದಲ್ಲಿರುವಂತಹ ಶಿವಚರಿತ್ರ ಏನಿದೆ, ಶಿವಸೃಷ್ಟಿ ಏನಿದೆ, ಅದರ ಎದುರುಗಡೆ ಇರುವಂತಹ ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಆ, ಮಾನ್ಯ ಆ, ಹೈಕೋರ್ಟ್ ಇಪ್ಪತ್ತು ಕೋಟಿ
ಹ್ಮ್ ಹೇಳಿ ಸರ್.
ಗಬ್ರಿ ಒಂದ್ ನಿಮಿಷ, ಒಂದ್ ನಿಮಿಷ.
ರೂಪಾಯಿ ಪರಿಹಾರವನ್ನು ಕೊಡಬೇಕನ್ನುವಂಥ ಆದೇಶ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಆ, ಈಗ ಮಹಾನಗರ ಪಾಲಿಕೆಯವರು ಆ ಪರಿಹಾರ ಧನವನ್ನ ಆ, ತುಂಬಬೇಕಾಗಿದೆ. ಆ, ಹೀಗಾಗಿ ಆ ಒಂದು ವಿಚಾರದ ಕುರಿತು ಸಾಮಾಜಿಕ ಕಾರ್ಯಕರ್ತರಾದಂಥ ಸುಜಿತ್ ಮುಳುಗುಂದ ಅವರು ತಮ್ಮದೇ ಆದಂತಹ ಒಂದು ವಾದವನ್ನು ಮಂಡಿಸಿದ್ದಾರೆ. ಒಂದು ಸರ್ಕಾರಕ್ಕೆ ಮತ್ತು ಮಹಾನಗರ ಪಾಲಿಕೆಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಇವತ್ತು ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ರೆ ಏನೇನು ಅದರ
ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ
ಇವತ್ತಿನ ದಿವಸ
ಸಾರಾಂಶ?
ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ, ಒಂದ್ ನಿಮಿಷ.
ನಾವು ಡಿ ಸಾಹೇಬ್ರಿಗೆ ಯಾಕಂತಂದ್ರೆ ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ
ನಿಮ್ಮ ಮೊಬೈಲ್ ಬರತೈತ್ರಿ.
ಸರ್, ಒಂದೇ ನಿಮಿಷ
ಮೊಬೈಲ್
ನಮಗೆ ನಿಮಗೆಲ್ಲ ತಿಳಿದಂತ ಹಾಗೆ
ಸರ್, ಒಂದ್ ಒಂದೇ ನಿಮಿಷ
ಎಲ್ಲಿ ನೋಡ್ರಿ, ಮೊಬೈಲ್ ಬರತೈತಿ. ಏನ್ ತಮ್ಮ?
ಆ,
ನಾವ್ ಒಬ್ಬ ಅದ್ಕ ತಗೊಳತ್ತೀನಪ್ಪ.
ಏ ತಗೋರಿ ತಗೋರಿ ತಗೋರಿ. ಏ ಬ್ಯಾಡ್ರಿ,
ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಇಪ್ಪತ್ತು ಕೋಟಿ ರೂಪಾಯಿ
ಬ್ಯಾಡ್ರಿ.
ಬರಾದೈತಿ.
ಏನು ಪರಿಹಾರ ಕೊಡ್ಬೇಕಂತ ಹೇಳ್ಕೊಂಡು ಆ, ಆದೇಶ ಆಗಿದೆ. ಆದ್ರೆ ಅದರಿಂದ ಮುಂದೆ ಎಷ್ಟೊಂದು ನಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಈಗ ಒಬ್ರು ಕೊಟ್ಟರೆ ನಾಳೆ ಬೆಳಗಾವಿಗೆ ಇರುವಂತಹ ಇಂಥ ಎಷ್ಟು ಸಮಸ್ಯೆ ಇದೆ ಅವ್ರಿಗೆಲ್ಲರೂ ಕೊಡೋದಾದ್ರೆ ಒಂದೂರ ಅರವತ್ತು ಕೋಟಿಯಿಂದ ಒಂದೂರ ಎಪ್ಪತ್ತು ಕೋಟಿ ರೂಪಾಯಿ ಆದ ಹಣ ಆಗುತ್ತೆ. ಅದು ಕಾರ್ಪೊರೇಷನ್ ನಡೆಸೋದು ಕಷ್ಟ ಆಗುತ್ತೆ. ನಾಳೆ ಕಾರ್ಪೊರೇಷನ್ ಒಂದು ಕುರ್ಚಿ ಒಂದು ಬೆಂಚಿನೂ ಇರಂಗಿಲ್ಲ. ಆ ರೀತಿ ಮಾರ್ಕೊಟ್ರು ಅದು ತುಂಬಂಗಿಲ್ಲ, ಆ ಜಾಗ ಮಾರಿದ್ರೂ ತುಂಬಂಗಿಲ್ಲ. ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು ಅಂತ ತಿಳ್ಕೊಂಡು ಏನದನ್ನ ಒಂದು Bank of India Circle Shahapur ಅಲ್ಲಿಂದ ಹಿಡ್ಕೊಂಡು ಓಲ್ಡ್ ಬಿ ಬಿ ರೋಡ್ ತನಕ ಏನ ರೋಡನ್ನ ನಿರ್ಮಾಣ ಮಾಡಿದಾರ, ಅದ ಕಾನೂನು ಬಾಹಿರವಾಗಿ ಮಾಡಿದಾರ. ಅದೇನ್ ಕಾನೂನು ಬಾಹಿರವಾಗಿ ಮಾಡಿದಂತ ಏನ್ ಸ್ಥಳ ಇದೆ ಅದನ್ನ ವಾಪಸ್ ಏನ್ ಲ್ಯಾಂಡ್ ಯೂಸರ್ಸ್ ಅದ ವಾಪಸ್ ಕೊಡ್ಬೇಕಂತ ತಿಳ್ಕೊಂಡು ನಮ್ಮ ಬೇಡಿಕೆನ ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿ ಅವ್ರಿಗೆ ಕೇಳ್ಕೊಂಡಿದ್ದೇವೆ ಅಂತಂದ್ರೆ, ಆಮೇಲೆ ಅದನ್ನ ಲ್ಯಾಂಡ್ ಅವ್ರಿಗೆ ಯಾರ್ದು ಓಪನ್ ಲ್ಯಾಂಡ್ ಇದೆಯೋ ಅವ್ರ ಓಪನ್ ಲ್ಯಾಂಡ್ ಇದ್ದವ್ರಿಗೆ ಏನು ನಷ್ಟ ಆಗಂಗಿಲ್ಲ, ಯಾಕಂದ್ರೆ ಅವ್ರ ಲ್ಯಾಂಡ್ ಅವ್ರಿಗೆ ಸಿಕ್ಬಿಡ್ತದೆ. ಅಂದ್ರೆ ಕಾಂಪನ್ಸೇಷನ್ ಕೇಳೋದಾಗ್ಲಿ ಅಥವಾ ಕಂಟೆಂಪ್ಟ್ ಆಫ್ ಕೋರ್ಟ್ ಏನು ಸಮಸ್ಯೆ ಆಗಿಲ್ಲ, ಲ್ಯಾಂಡ್ ಅನ್ನು ವಾಪಸ್ ಕೊಟ್ಬಿಟ್ಟಂಗೆ ಆಗಿರ್ತದೆ. ಆಮೇಲೆ ಯಾರ್ದು ಬಿಲ್ಡಿಂಗ್ ಇದೆ ಕಾನೂನು ಬಾಹಿರವಾಗಿ ಒಡೆದು ಇವತ್ತನ್ನೆಲ್ಲ ನುಕ್ಸಾನ್ ಮಾಡಿದಾರೆ, ಅದರ ಪರಿಹಾರ ನೀವು ಐದರಿಂದ ಏಳು ಕೋಟಿ ರೂಪಾಯಿ ಹೋಗ್ಬೋದಂತ ಅಂದಾಜು ಅನಿಸ್ತದೆ. ನಲವತ್ತು ಕೋಟಿಯಲ್ಲಿ ಏಳು ಕೋಟಿ ರೂಪಾಯಿ ನೀವು ಡೆಮೊಲಿಷನ್ ಮಾಡಿದಂಥ ಬಿಲ್ಡಿಂಗ್ಗಳಿಗೆ ಓನರ್ಸ್ ಕೊಟ್ಬಿಟ್ರೆ ಅವರು ಕೂಡ ಸುಮ್ಕೊ ಆಮೇಲೆ ಸುಮ್ಮನೆ ಕುತ್ಕೊಳ್ಬೋದು ಅನ್ಸ್ತದೆ. ಯಾಕಂದ್ರೆ ಅವ್ರ ಲ್ಯಾಂಡ್ ಬಂತು ಡೆಮೊಲಿಷನ್ ಮಾಡಿದಕ್ಕೆ ಅವ್ರಿಗೆ ನೀವು ಪರಿಹಾರ ಕೂಡ ಕೊಟ್ಟಂಗೆ ಏಳು ಕೋಟಿ ರೂಪಾಯಿ ಅವ್ರಿಗೆ. ಆಮೇಲೆ ನಾಳೆ ಕಾರ್ಪೊರೇಷನ್ಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೈಯಲ್ಲಿ ರಿಸರ್ವ್ ಫಂಡ್ ಇದ್ದೇ ಇರುತ್ತೆ ನಾಳೆ ಕಾರ್ಪೊರೇಷನ್ ನಡೆಸಬೇಕಾದ್ರೆ. ಯಾಕಂತಂದ್ರೆ ಈಗಾಗಲೇ ಐದು ಕೋಟಿ ರೂಪಾಯಿ ಜಿ ಎಸ್ ಟಿ, ಮೂರು ಕೋಟಿ ರೂಪಾಯಿ ದಂಡ ಅಂತಂದ್ರೆ ಎಂಟು ಕೋಟಿ ರೂಪಾಯಿ ಆದಾಯ, ಇದೊಂದು ಏಳು ಕೋಟಿ ರೂಪಾಯಿ ನೀವು ಆ, ಇದು ಕಾಂಪನ್ಸೇಷನ್ ಡೆಮೊಲಿಷನ್ ಆದಂತ ಬಿಲ್ಡಿಂಗ್ಗಳಿಗೆ ಆ ಮಾಲೀಕರಿಗೆ ಕೊಟ್ರೆ ಆ, ಪ- ಸಮಸ್ಯೆಗೆ ಇಲ್ಲಿ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ತಿಳ್ಕೊಂಡು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿದ್ರೆ ನಾಳೆ ಕಾರ್ಪೊರೇಷನ್ ನಡೆಸೋದೇ ಕಷ್ಟ, ಪ್ರತಿಯೊಬ್ಬರ ತಲೆ ಮೇಲೂ ಟ್ಯಾಕ್ಸ್ ಅನ್ನೋ ಭಾರ ಅದು ಇದು ಅಂತ ತಿಳ್ಕೊಂಡು ಬಹಳ ಕಷ್ಟದ ದಿವಸಗಳು ಬರ್ತಾವೆ. ಹಾಗಾಗಿ ನಮ್ಮ ವಿನಂತಿ ಏನಿದೆ ಅಂತಾರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಈ ಏನ್ ರೋಡ್ ಮಾಡಿದ್ರೆ ಆ ರೋಡನ್ನು ಕ್ಯಾನ್ಸಲ್ ಮಾಡ್ಕೊಂಬಿಡಿ ಅಂತ ತಿಳ್ಕೊಂಡು, ಆಮೇಲೆ ಅವ್ರ ಲ್ಯಾಂಡ್ ಅವ್ರಿಗೆ ವಾಪಸ್ ಕೊಟ್ಟರೆ ಭೂ ಮಾಲೀಕರಿಗೆ ವಾಪಸ್ ಕೊಟ್ಬಿಡಿ ಅಂತ ತಿಳ್ಕೊಂಡು ನಾನು ನಮ್ದು ಅವತ್ತೊಂದು ಡಿಮಾಂಡ್ ಇದೆ. ಏಳು ಕೋಟಿ ಎರಡು ಲಕ್ಷ ರೂಪಾಯಿ ಈಗಾಗಲೇ ಈ ಒಂದು ರೋಡ್ ನಿರ್ಮಾಣಕ್ಕೆ ಖರ್ಚಾಗಿತ್ತು ಐದುನೂರ ಎಂಬತ್ತಾರು ಮೀಟರ್, ಅರ್ಧ ಕಿಲೋಮೀಟರ್ ಇಂದ ಸ್ವಲ್ಪ ಹೆಚ್ಚಿಗೆ ಇದೆ ಅಂತ ಹೇಳ್ಬೋದು. ಇಷ್ಟಕ್ಕಾಗಿ ನೂರಾರು ಕೋಟಿ ರೂಪಾಯಿ ನುಕ್ಸಾನ್ ಆಗುತ್ತೆ ಸರ್ಕಾರದ್ದು ಅಲ್ಲ, ಅದು ಅದು ನಮ್ದೆಲ್ಲ ಇದೆ, ಪಬ್ಲಿಕ್ ಫಂಡ್ ಇದೆ. ಪಬ್ಲಿಕ್ ನಾಳೆ ಹೈರಾಣ ಆಗಬಾರ್ದು ಅಂತಂದ್ರೆ ಈ ನಿರ್ಣಯ ತಗೊಳ್ಳೋದು ಒಳ್ಳೇದು ಅಂತ ತಿಳ್ಕೊಂಡು ನಾನು ಒಂದು ಇಚ್ಛೆಯನ್ನು ವ್ಯಕ್ತ ಪಡ್ತಾ ಪಡಿಸ್ತಾ ಇದ್ದೀನಿ.
ಈಗ ಆ ರೋಡು ಎಷ್ಟು ಫೀಟ್ ಇತ್ತು, ಇವರು ಅಗಲೀಕರಣ ಮಾಡಿ ಎಷ್ಟು ಫೀಟ್ ಮಾಡಿದ್ದಾರೆ. ಈಗ ಹೊಳ್ಳಿ ವಾಪಸ್ ಕೊಟ್ರೆ ಅದು ಎಷ್ಟು ಫೀಟ್ ಉಳಿತದ? ಏನ್ ರಸ್ತೆನೇ ಬಂದ್ ಆಗ್ತದೋ?
ಈಗ ನಾವು ನಾವು ಏನು ವಿನಂತಿ ಜಿಲ್ಲಾದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಆ ರೋಡನ್ನ ನೀವು ಕ್ಯಾನ್ಸಲ್ ಮಾಡಿಬಿಟ್ರೆ, ಯಾಕಂದ್ರೆ ಸಿ ಡಿ ಪಿ ಮ್ಯಾಪ್ ಅನ್ನ ಮ್ಯಾಪ್ ಅಲ್ಲಿ ಆಮೇಲೆ ಹೆಚ್ಚಿಗೆ ಮಾಡಿದ್ರೆ ಮಾಡ್ಕೊಂಡ್ಬಿಡೋದು ಏಯ್ಟಿ ಫೀಟ್ ಏಯ್ಟಿ ಫೀಟ್ ಕೂಡ ಇಲ್ಲ. ಪೊಲೀಸ್ ಕ್ವಾರ್ಟರ್ಸ್ ಎಲ್ಲ ಇತ್ತು, ಅಲ್ಲಿ ಒಂದು ಬಂಗಿ ಬೋಳಿ ತಂಗೆ ಸ್ಟ್ರೀಟ್, ಆ ಬಂಗಿ ಬೋಳದಿಂದ ಲೆಫ್ಟ್ ಸೈಡ್ಗಿಂತ ರೋಡ್ ಮಾಡ್ಬೇಕಂತ ಏನೋ ಅವ್ರೊಂದು ವಿಚಾರ ಇತ್ತು. ಅದನ್ನು ಬಿಟ್ಟು ಇವ್ರನ್ನ ಅಡಿಷನಲ್ ಯಾರೊಬ್ಬರು ಮಾಸ್ಟರ್ ಮೈಂಡ್ ಇದ್ದವರು ಅದನ್ನ ಆಚೆ ಕಡೆಗೆ ಆ, ಮಾಡಿಸ್ಕೊಂಡು ಅಧಿಕಾರ ದುರ್ಬಳಕೆ ಮಾಡಿ ಈ ರೀತಿ ಎಲ್ಲ ಬೆಳಗಾವಿಗರೇ ಸಮಸ್ಯೆಗಳಿಗೆ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿಯಲ್ಲಿ ತಂದೊಡ್ಡಿದ್ದಾರೆ. ಯಾಕಂದ್ರೆ ಹೈಕೋರ್ಟ್ ಎಲ್ಲ ಅದನ್ನ ಲ್ಯಾಂಡ್ ಲೂಸರ್ಸ್ಗೆ ಪರಿಹಾರ ಕೊಡಲೇಬೇಕು, ಅವ್ರು ಹೋಗೇ ಹೋಗ್ತಾರೆ. ಹಾಗಾಗಿ ಇನ್ನು ಮುಂದೆ ಈ ರೀತಿ ನಡೀತಂತ ತಿಳ್ಕೊಂಡು ಆಗ್ಬೇಕಂತಂದ್ರೆ ನಾಳೆ ಕಾರ್ಪೊರೇಷನ್ ಅಡಚಣೆಗಳು ಬರಬಾರ್ದು ಅಂತಂದ್ರೆ ಲ್ಯಾಂಡ್ ಅನ್ನು ವಾಪಸ್ ಕೊಟ್ಬಿಡಿ ಭೂ ಮಾಲೀಕರಿಗೆ.
ಇಲ್ಲ, ಈಗ ಈಗ ಅದು ಪರಿಹಾರ ಕೊಡುವಲ್ಲಿ ವಿಳಂಬ ಆಗಿರ್ಬೋದು ಅಥವಾ ಸಮಸ್ಯೆ ಇರ್ಬೋದು.
ಹ್ಮ್
ಅದೀಗ ರೋಡ್ ಆಗಿರೋದ್ರಿಂದ ಬಹಳಷ್ಟು ಜನರಿಗೆ ಅನುಕೂಲ ಕೂಡ ಆಗಿದೆ. ಈಗ ಅನುಕೂಲ ಕೂಡ ಆಗಿದೆ. ಈಗ ಅದನ್ನ ರೋಡ್ ವಾಪಸ್ ಬಂದ್ ಮಾಡಿಬಿಟ್ರೆ ಅವ್ರೆಲ್ಲ ಅಲ್ಲಿ ಬಿಲ್ಡಿಂಗ್ ಕಟ್ಕೊಂಡವರು, ಅಲ್ಲಿ ಆ ರಸ್ತೆ ಅಕ್ಕಪಕ್ಕದಲ್ಲಿದ್ದವ್ರಿಗೂ ಅವ್ರಿಗೂ ಕೂಡ ತೊಂದರೆ ಆಗ್ಬೋದಲ್ಲ ನಾಳೆ ಅಂತ.
ಹಾ ಈಗ ನಾನು ನಿಮ್ಗೆ ಅದೇ ಹೇಳ್ತೀನಿ. ಈಗ ಒಬ್ರು ವಿಭೂತಿ ಭಟ್ ಅಂದ್ರೆ ಒಬ್ರದ್ದು ಅಲ್ಲಿ ಲ್ಯಾಂಡ್ ಇತ್ತು, ಅವರ ಹೈಕೋರ್ಟಿಂದ ಅದನ್ನ ಸ್ಟೇ ತಂದ ನಂತರ ಅಲ್ಲಿ ರಸ್ತೆ ಮೇಲೆ ಒಂದ್ ಸೈಡ್ ರಸ್ತೆ ಮೇಲೆ ಈಗಾಗಲೇ ಪಿಲ್ಲರ್ ಹಾಕ್ಬಿಟ್ಟಿದ್ದಾರೆ ಅವರು, ಕಾಲಮ್ಸ್
ಪೋಲ್ ಹಾಕಿದ್ದಾರೆ ಅವರು.
ಅಷ್ಟು ರಸ್ತೆ ಇದ್ರೆ ಸಾಕು.
ಹಾಕ್ಬಿಟ್ಟಿದ್ದಾರೆ ಅಲ್ಲಿ. ಹಂಗಾಗಿ ಅಲ್ಲಿಂದ ಯಾವ್ದೋ ಈಗ ವಾಹನಗಳು ಅಡ್ಡಾಡ್ತಾ ಇಲ್ಲ, ಎಲ್ಲರೂ ಈಚೆ ಕಡೆ ಉತ್ತರ ಮುಖವಾಗಿರುವಂತ ಏನೋ ಒಂದು ರೋಡ್ ಇದೆ, ಆ ರೋಡಲ್ಲಿ ಎಲ್ಲ ಸಂಚಾರ ಮಾಡ್ತಾರೆ, ಅದಕ್ಕೇನು ಪ್ರಶ್ನೆ ಇಲ್ಲ.
ಆ ರಸ್ತೆ ಮೊದ್ಲಿಂದ ಐತಿ,
ಆ ರಸ್ತೆ ಮೊದಲಿಂದ ಇಲ್ಲ, ಅದು ಕೂಡ ಹೊಸ ನಿರ್ಮಾಣ ಆಗಿರೋದು. ಬಟ್ ಆ ಕಡೆಗೆ ಹಾ ತಕರಾರಿಲ್ಲ, ತಕರಾರಿರೋದು ಈ ಸೈಡ್
ತಕರಾರಿಲ್ಲ.
ಈಗ ಲ್ಯಾಂಡ್ ವಾಪಸ್ ಕೊಟ್ಬಿಟ್ರೆ ಎಷ್ಟು ಫೀಟ್ ರೋಡ್ ಉಳಿತಿದ್ದೋ ಏನ್ ರಸ್ತೆನೇ ಬಂದ್ ಆಗ್ತದೋ?
ಒಂದು ರಸ್ತೆ ಕಂಟಿನ್ಯೂ ಮಾಡು,
ಅದು
ರಸ್ತೆ ಆ ಸೈಡ್ದಲ್ಲ. ನಾವು ರಸ್ತೆನ ಭೂ ಮಾಲೀಕರು ಯಾರು ರಸ್ತೆ ಮಾಡೋ ಅದ್ರಲ್ಲಿ ತಮ್ಮ ಜಾಗ ಕಳ್ಕೊಂಡಾರು ಅವ್ರಿಗೆ ಆ ರಸ್ತೆನ ವಾಪಸ್ ಕೊಟ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಆಚೆ ಕಡೆಗೆ ರಸ್ತೆ,
ಏನ್ ತೊಂದರೆ ಆಗುದಿಲ್ಲ.
ಉಳ್ದಿದ್ರ
ನಾವು ದಕ್ಷಿಣ ಸೈಡ್ ಈಗ ದಕ್ಷಿಣ ಸೈಡ್ ಇರುವಂತ ರಸ್ತೆ ಏನಿದೆ ಅದನ್ನು ಈಗಾಗಲೇ ಏನು ವಿಭೂತಿ ಮಠ ಅವರ ಪಿಲ್ಲರ್ ಹಾಕಿದ್ರೆ ಅದನ್ನ ರಸ್ತೆಯನ್ನು ಕ್ಯಾನ್ಸಲ್ ಮಾಡಿ ಅವ್ರ ಲ್ಯಾಂಡನ್ನು ವಾಪಸ್ ಕೊಟ್ಬಿಟ್ರೆ ಎಲ್ಲರಿಗೂ.
ಹಾಂ, ಇದ್ದಿದ್ ರಸ್ತೆ ಕಂಟಿನ್ಯೂ ಮಾಡ್ಬೇಕು.
ಹಾ ಇದು ಈಗ ಈಗ ಹೆಂಗಾದ್ರು ಈಗ ಈಗ ನಡೀತಾ ಇದೆಯಲ್ಲ, ಸಂಚಾರ ನಡೀತಾ ಇದೆ ಒಂದು ರೋಡಿಂದ, ಆ ರೋಡ್ ಬೇಕಾದ್ರೆ ಇಟ್ಕೊಳ್ರಿ, ಇಲ್ಲದಿದ್ರೆ ಅಲ್ಲಿ ಯಾರ್ದಾರು ಭೂ ಮಾಲೀಕರು ಅದನ್ನ ರೋಡನ್ನು ಸ್ಪಷ್ಟವಾಗಿ ಕ್ಯಾನ್ಸಲ್ ಮಾಡಿ ಅಂತ ತಿಳ್ಕೊಂಡು ನಾನು ವಿನ ನನ್ನ ಒಂದು ವಿನಂತಿ ಕೂಡ ನಾನು ಇವ್ರ ಹತ್ರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾಡ್ಕೊಂಡಿದ್ದೇನೆ.
ಹಾ, ಅದು ಒನ್ ಒನ್
ಬೆಳಗಾವಿ ಸೇವಾ ಬೆಳಗಾವಿ ಕಾರ್ಪೊರೇಷನ್ ಅನ್ನುವಂತ ಒಂದು ನಿಟ್ಟಿನಲ್ಲಿ ಈ ಕೆಲಸ ಮಾಡ್ತಾ ಇದ್ದೇನೆ.
ಅದು ಒನ್ ಒನ್ ವೇ ಆದ್ರೂ ನಡೀತದೆ, ಆದ್ರೂ ಸಮಸ್ಯೆ ಆಗಬಾರ್ದು ಇಡೀ ಬೆಳಗಾವಿ ಟೈಮಲ್ಲಿ.
ಸರಿ, ನಿಜ ಒಪ್ಕೋತೇನೆ.
ಓಕೆ.
ನಮಸ್ಕಾರ.